ಬಂದಿಂದ ಏನಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಯಾವುದೇ ರೀತಿಯ ಕೆಲಸಗಳು ಆಗದೆ ತೊಂದರೆ ವಿಳಂಬ ಆಗ್ತಾ ಇದೆ. ಅದರಿಂದ ಕೆಲವು ದಾಖಲೆಗಳನ್ನು ಕೇಳಿದ್ರೆ ಎಂಡೋಸ್ಮೆಂಟ್ ಕೊಡ್ತಾರೆ. ಇದರಿಂದ ರೈತರಿಗೂ ಸಾರ್ವಜನಿಕರಿಗೂ ಬಹಳ ತೊಂದರೆ ಆಗ್ತಾ ಇದೆ. ಮತ್ತೆ ಯಾವುದೇ ದಾಖಲೆ ಕೇಳಿದ್ರು ತಿಂಗಳುಗಳಿಗೆ ಅಲೆದಾಡಬೇಕಾಗತ್ತೆ. ಲಂಚ ಇಲ್ದಿರ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಯಾವುದೇ ಒಂದು ರೀತಿಯ ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಲಂಚ ಇಲ್ದಿರ ಕೆಲಸನೇ ಮಾಡ್ಕೊಡ್ತಾ ಇಲ್ಲ. ಅದರಿಂದ ಈ ದಿನ ನಾವೇನು ಪ್ರತಿಭಟನೆ ಮಾಡಿದ್ದೀವಿ, ಅದಕ್ಕೆ ತಾಲೂಕು ಕಚೇರಿಯಿಂದ ನಮಗೆ ಸಮರ್ಪಕವಾದ ಉತ್ತರ ಬರಬೇಕಂತ ನಾವು ಈ ದಿನ ಕೇಳ್ಕೊಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ಸಮರ್ಪಕ ಕೆಲಸ ಮಾಡಿದ ಅಧಿಕಾರಿಗಳಿಗೆ, ರೈತರನ್ನು ಅಲೆದಾಡಿಸುತ್ತಿರುವ.
ತಾಲೂಕು ಕಚೇರಿಯಲ್ಲಿ ಅಲೆದಾಡಿಸ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ಎರಡನೆಯನ್ನು ಸಂಪೂರ್ಣ ಭ್ರಷ್ಟತೆ ನೀವು ಮಾಡ್ಲಂಗಿರಿ, ಭ್ರಷ್ಟತೆ ಮಾಡಿ ನಿಮ್ಮ ಲಿಮಿಟ್ಸಲ್ಲಿ ಎಷ್ಟಾಗ್ತದೋ ಅಥವಾ ನೋಟಿಸ್ ಮಾಡ್ತಕ್ಕಂಥದ್ದು, ಸಭೆ ಕರೆದು ಹೇಳ್ತಕ್ಕಂಥದ್ದು ಅಂಥ ಸಂದರ್ಭ ತಾವು ಕೂಡ ಸ್ವಲ್ಪ ಅಲ್ಗ ನೋಟಿಸ್ ಮಾಡಿ ಸಮರ್ಥ ಒಂದು ಸಭೆ ಕರೆದು ಹೇಳ್ತಕ್ಕಂಥದ್ದು ಒಂದು ಕೆಲಸ ಮಾಡಿ. ಎರಡನೇದು. ಮೂರನೇದು, ರೈತಾಪಿ ವರ್ಗದ ಪಾಣಿಗಳು ಮುಟೇಶನ್ನು ಸಮರ್ಪಕವಾಗಿ ಪ್ರತಿದಿನ ಅಲ್ದಾಡ್ತಕ್ಕಂಥ ಕೆಲಸ ಕೆಲಸ ತಾಲೂಕಲ್ಲಿ. ಮತ್ತು ಈ ಬಂಗಾರಪೇಟೆ ತಾಲೂಕಿನಾಗ ಏನಾದ್ರು ಇಡೀ ರಾಜ್ಯದಲ್ಲಿ ಇಲ್ಲಿ ನಡೀತಕ್ಕಂಥ ಭ್ರಷ್ಟತೆ ಬೇರೆ ಎಲ್ಲೂ ನಡೀತಾ ಇಲ್ಲ. ಬೇರೆ ರಾಜ್ಯವ್ಯಾಪ್ತಿ ನಮ್ಮೆಲ್ಲ ಸಂಘಟನೆಯವರಿದ್ದಾರೆ, ಕೆಲಸ ಮಾಡಿಸ್ಕೊಂತಾರೆ. ಮತ್ತು ರೈತಾಪಿ ವರ್ಗಕ್ಕ ತಾವು ಒಬ್ಬ ಅಧಿಕಾರಿ ಇದ್ದೀರಿ, ಸರ್ಕಾರದಿಂದ ಸಂಬಳ ತಕ್ಕಂತ ಇದ್ದೀರಿ, ನಿಮ್ಮೆಲ್ಲ ಟ್ಯಾಕ್ಸ್ ದುಡ್ಡನ್ನ ಸಂಬಳ ತಕ್ಕಂತ ಇದ್ದೀರಿ. ರೈತಾಪಿ ವರ್ಗ ಬಂದಾಗ ಅವ್ರನ್ನ ಗೌರವಿಸೋದು ಪ್ರತಿಯೊಬ್ಬ ಅಧಿಕಾರಿ ಕೂಡ ಕಲೀರಿ ಅಂತ ನಾನು ಮನವಿ ಮುಖಾಂತರ ತಮ್ಮ ಮನವಿ ಮಾಡ್ತೀನಿ. ಇವಾಗ ನಾವೇನು ದೌರ್ಜನ್ಯದಿಂದ ಹೇಳ್ತೇವೆ, ತಾವು ಕೂಡ ರೈತ ಎಂಬತ್ತು ಪರ್ಸೆಂಟ್ ಏನು ಶೇಕಡ ಅಧಿಕಾರಿ ವರ್ಗ ನಾವಿದ್ದೀರಿ, ರೈತಾಪಿ ಇದ್ದೀರಿ, ತಾವು ಕೂಡ ರೈತಾಪಿ ವರ್ಗದಿಂದ ಬಂದು ಬಂದಿರ್ತೀರಿ ಅಂತ ನಮಗೆ ಅಂತ ನಾವು ಆದಷ್ಟು ಬಂದಂಥ ರೈತಾಪಿ ವರ್ಗವನ್ನು ಸಮರ್ಪಕ ಕೆಲಸ ಮಾಡ್ತಕ್ಕಂಥದ್ದು.
ಅದ್ರಲ್ಲಿ ಕೊಟ್ಟಿರೋ ಅವರು ವಿಷಯಗಳನ್ನೆಲ್ಲ ನಾವು ಕೂಲಂಕುಷವಾಗಿ ವಿಚಾರ ಮಾಡ್ತೀವಿ. ಮತ್ತು ನಮ್ಮ ಕಡೆಯಿಂದ ಎಷ್ಟು ಅನುಕೂಲ ಆಗುತ್ತೋ ರೈತರಿಗೆ ಅಷ್ಟು ನಾವು ಕ- ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಇದ್ರ ಬಗ್ಗೆ ನಾವು ಅವ್ರ ಫೈಲ್ಸ್ ಎಲ್ಲ ಸಬ್ಮಿಟ್ ಮಾಡಲಿ, ನಾವು ಮುಂದಿನ ಇನ್ವೆಸ್ಟಿಗೇಟ್ ಮಾಡಿ we will take a sufficient action on that.
ಕಾಸು ಕೊಡಿದ್ರೆ ಏನು ಕೆಲಸ ಆಗಲ್ಲ ಅಂತ.
ಹಾಗೆಲ್ಲ ಏನಿಲ್ಲ ಸರ್, ಹಾಗೆಲ್ಲ ಏನೂ ಇಲ್ಲ.
ಅಲ್ಲ, ಅವರು ಆರೋಪ.
ಸಿಬ್ಬಂದಿಗಳಲ್ಲಿ ನಮ್ಮ ನಮ್ಮ ಕಡೆನೂ ಸುಮಾರು ಕ್ರಾಸ್ ಮೆಜರ್ಸ್ ನಾವು ತಗೊಂಡಿದ್ದೀವಿ. ಅದ್ರ ಮೇಲೆ ನಾವು we will work on it.
Okay madam.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.